ಚಂದಾವರ ಸೀಮೆಯ ಒಡೆಯ ಶ್ರೀ ಹನುಮಂತ ದೇವರಿಗೆ ಸ್ವರ್ಣ ಕಿರೀಟ ಹಾಗೂ ಸ್ವರ್ಣಹಾರವನ್ನು ಸಮರ್ಪಿಸಲಾಯಿತು. ಕುಮಟಾದ ಗ್ರಾಮದೇವಿಯಾದ ಶ್ರೀ ಶಾಂತಿಕಾ ಪರಮೇಶ್ವರಿ ದೇವಾಲಯದಲ್ಲಿ ಅರ್ಥಪೂರ್ಣವಾದ ಕಾರ್ಯಕ್ರಮ ಧಾರ್ಮಿಕ ವಿಧಿವಿಧಾನದಂತೆ ನೆರವೇರಿತು.
ಚಂದಾವರ ಸೀಮೆಯ ಒಡೆಯ ಶ್ರೀ ಹನುಮಂತ ದೇವರ ಪಲ್ಲಕ್ಕಿಯು ಕಳೆದ ಹತ್ತು ವರ್ಷಗಳ ಬಳಿಕ ಪುನಃ ಕುಮಟಾ ಗ್ರಾಮದೇವಿಯಾದ ಶ್ರೀ ಶಾಂತಿಕಾ ಪರಮೇಶ್ವರಿ ದೇವಾಲಯಕ್ಕೆ ಆಗಮಿಸಿದ್ದು, ಈ ನಿಟ್ಟಿನಲ್ಲಿ ದೇವಾಲಯದಲ್ಲಿ ಜೂನ್ ಇಪ್ಪತ್ತೆಂಟರವರೆಗೆ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ಅದರಂತೆಯೇ ವಿಶೇಷವಾಗಿ ಕಳೆದ ಹತ್ತು ವರ್ಷಗಳ ಹಿಂದೆ ಶ್ರೀ ಹನುಮಂತ ದೇವರು ಬಂದ ಸಂದರ್ಭದಲ್ಲಿ ಶ್ರೀ ಶಾಂತಿಕಾ ಪರಮೇಶ್ವರಿ ದೇವಾಲಯ ಹಾಗೂ ಭಕ್ತಾದಿಗಳ ವತಿಯಿಂದ ಬೆಳ್ಳಿಯ ಮಂಟಪವನ್ನ ಸಮರ್ಪಿಸಲಾಗಿತ್ತು. ಅಂತೆಯೇ ಈ ಬಾರಿ ವಿಶೇಷವಾದ ಸ್ವರ್ಣ ಕಿರೀಟ ಹಾಗೂ ಸ್ವರ್ಣ ಹಾರವನ್ನ ಸಮರ್ಪಿಸಲಾಯಿತು. ಹೌದು, ಕುಮಟಾದ ಗ್ರಾಮದೇವಿಯಾದ ಶ್ರೀ ಶಾಂತಿಕಾ ಪರಮೇಶ್ವರಿ ದೇವಾಲಯ ಹಾಗೂ ಸಮಸ್ತ ಭಕ್ತಾದಿಗಳ ವತಿಯಿಂದ ಚಂದಾವರ ಸೀಮೆಯ ಒಡೆಯ ಶ್ರೀ ಹನುಮಂತನಿಗೆ ಸಂಕಲ್ಪಿತ ಸ್ವರ್ಣ ಕಿರೀಟ ಹಾಗೂ ಸ್ವರ್ಣಹಾರ ಸಮರ್ಪಿಸಲಾಗಿದ್ದು, ಈ ಒಂದು ಕಾರ್ಯಕ್ರಮವು ಶ್ರೀ ಶಾಂತಿಕಾ ಪರಮೇಶ್ವರಿ ದೇವಾಲಯದಲ್ಲಿ ಸಾವಿರಾರು ಭಕ್ತರ ಕೂಡುವಿಕೆಯಲ್ಲಿ ಧಾರ್ಮಿಕ ವಿಧಿವಿಧಾನದಂತೆ ಸಂಪನ್ನಗೊಂಡಿತ್ತು. ಅಂದಾಜು ಅರವತ್ತು ಗ್ರಾಂ ತೂಕದ ಕಿರೀಟ ಇದಾಗಿದ್ದು, ದೇವಾಲಯದ ಆಡಳಿತ ಮಂಡಳಿ ಹಾಗೂ ಭಕ್ತಾದಿಗಳ ಸಮ್ಮುಖದಲ್ಲಿ ಕಿರೀಟ ಹಾಗೂ ಸ್ವರ್ಣಹಾರವನ್ನ ಹಸ್ತಾಂತರಿಸಲಾಯಿತು. ಈ ಸಂಬಂಧ ಚಂದಾವರ ಶ್ರೀ ಹನುಮಂತ ದೇವಾಲಯದ ಆಡಳಿತ ಮಂಡಳಿಯ ಮೊಕ್ತೇಸರರಾದ ಎನ್ಎಸ್ ನಾಯ್ಕ್ ಅವರು ಮಾತನಾಡಿ, ಸುಮಾರು ಹತ್ತು ವರ್ಷಗಳ ಹಿಂದೆ ಶ್ರೀ ದೇವ ಸವಾರಿ ಶ್ರೀ ಶಾಂತಿಕಾ ಪರಮೇಶ್ವರಿ ದೇವಾಲಯಕ್ಕೆ ಬಂದ ಸಂದರ್ಭದಲ್ಲಿ ಇಲ್ಲಿಯ ಭಕ್ತರೆಲ್ಲರೂ ಒಗ್ಗೂಡಿ ಬೆಳ್ಳಿಯ ಮಂಟಪವನ್ನ ಹನುಮಂತನಿಗೆ ಸಮರ್ಪಿಸಿದ್ದರು. ಈ ಒಂದು ಮಂಟಪವು ಇಂದಿಗೂ ಸಹ ದೇವರ ಸವಾರಿಯಲ್ಲಿ ಜೊತೆಯಾಗಿದೆ. ಅಂತೆಯೇ ಇದೀಗ ವಿಶೇಷವಾದ ಸ್ವರ್ಣ ಕಿರೀಟ ಹಾಗೂ ಸ್ವರ್ಣ ಹಾರವನ್ನ ಸಮರ್ಪಿಸಲಾಗಿರುವುದು ಬಹಳ ಸಂತೋಷದ ವಿಷಯ ಎಂದು ಅಭಿಪ್ರಾಯಪಟ್ಟರು.
ಶ್ರೀ ಹನುಮಂತ ದೇವರ ಸವಾರಿಯನ್ನು ನಾವು ಡಿಸೆಂಬರ್ ತಿಂಗಳಲ್ಲಿ ಚಂದಾವರದಿಂದ ನೇರವಾಗಿ ಶಾಂತಿಕಾ ಪರಮೇಶ್ವರಿ ದೇವಸ್ಥಾನಕ್ಕೆ ಕಳಿಸಬೇಕು ಅಂತೇಳಿ ತೀರ್ಮಾನ ಮಾಡಿದೆವು. ಮಧ್ಯಂತರದಲ್ಲಿ ಒಂದು ದಿವಸ ಶ್ರೀ ಕೃಷ್ಣಪ್ಪಯ್ಯವರು ಚಂದಾವರಕ್ಕೆ ಹೋದಾಗ ನಮಗೆ ಫೋನ್ ಮಾಡಿದರು, ನಮಗೆ ಬೇರೆ ಬೇರೆ ಕಾರ್ಯಕ್ರಮ ಇದೆ, ನೀವು ದೇವರನ್ನು ಬರುವಾಗ ಕಳಿಸ್ಕೊಡ್ರಿ, ನಾವು ವೈಭವಯುತವಾಗಿ ಚಂದಾವರಕ್ಕೆ ದೇವರ ಸವಾರಿಯನ್ನು ಕಳಿಸ್ಕೊಡ್ತೇವೆ ಅಂತ ಹೇಳುವ ಮಾತನ್ನು ಹೇಳಿದರು. ಆದ್ದರಿಂದ ನಾವು ನಮ್ಮ ಸವಾರಿಯ ದಿಕ್ಕನ್ನು ಬದಲಿಸಬೇಕಾಯಿತು. ನಾವು ಚಂದಾವರದಿಂದ ಕೆಕ್ಕಾಳ, ಆಮೇಲೆ ಹೊನ್ನಾವರಕ್ಕೆ, ಕರ್ಕಿ ಮಠಕ್ಕೆ, ಹೀಗೆ ಈ ದಾರಿಯಲ್ಲಿ ಈಗ ಬರ್ತಾ ಕೊನೆಯದಾಗಿ ಇವತ್ತು ಈ ದೇವಸ್ಥಾನದಲ್ಲಿ ನಮ್ಮ ಸವಾರಿ ಬಂದಿದೆ. ನಮಗೆ ಭಾಳ ಖುಷಿ ಆಗ್ತದೆ. ಸುಮಾರು ಹತ್ತು ಹನ್ನೆರಡು ವರ್ಷಗಳ ಹಿಂದೆ ಶ್ರೀದೇವರ ಸವಾರಿಯಲ್ಲಿ ಬಂದಾಗ ಇಲ್ಲಿಯ ಭಕ್ತರೆಲ್ಲ ಸೇರಿ ಒಂದು ಬೆಳ್ಳಿ ಮಂಟಪವನ್ನು ನಮ್ಮ ದೇವರಿಗೆ ಕಾಣಿಕೆಯಾಗಿ ಕೊಟ್ಟಿರುವಂಥದ್ದು. ಅದು ಇವತ್ತಿಗೂ ನಮ್ಮ ದೇವರ ಸವಾರಿಯಲ್ಲಿ ನಾವು ಅದನ್ನು ಜೊತೆಯಾಗಿಯೇ ತಂದಿದ್ದೇವೆ. ಅಂತಹದ್ದೇ ಒಂದು ಅವಿಸ್ಮರಣೀಯವಾದಂಥ ಒಂದು ಸಮಯ ಇವತ್ತು ನಮಗೆ ನಿಮಗೆ ಒದಗಿ ಬಂದಿದೆ. ಇಲ್ಲಿಯ ಭಕ್ತರು ಮುಖ್ಯವಾಗಿ ಕೃಷ್ಣಪ್ಪಯ್ಯವರ ನೇತೃತ್ವದಲ್ಲಿ ಒಂದು ಬಂಗಾರದ ಕಿರೀಟವನ್ನು ದೇವರಿಗೆ ಅರ್ಪಿಸಿರುವಂಥದ್ದನ್ನು ನೀವು ಗಮನಿಸಿದ್ದೀರಿ. ನಾವು ಈಗಾಗಲೇ ನಮ್ಮ ದೇವರ ಕಿರೀಟವನ್ನು ಬದಲಿಸಬೇಕು, ಅದನ್ನು ರಿಪೇರಿ ಮಾಡಬೇಕು ಅಂತೇಳಿ ನಾವು ಒಳ್ಳೆ ಸುವರ್ಣಕಾರರನ್ನು ಹುಡುಕ್ತಾ ಇದ್ದೇವೆ, ಇದ್ದರು, ಆದರೂ ಕೂಡ ನಮಗೆ ಸಿಗಲಿಲ್ಲ. ಆ ಕೆಲಸವನ್ನು ನೀವೆಲ್ಲ ಭಕ್ತರು ಸೇರಿ ಈ ಊರಿನವರು ನಮಗೆ ಮಾಡಿಕೊಟ್ಟಿದ್ದೀರಿ.
ಒಟ್ಟಾರೆ ಸಾವಿರಾರು ಭಕ್ತರ ಕೂಡುವಿಕೆಯಲ್ಲಿ ಸ್ವರ್ಣ ಕಿರೀಟ ಹಾಗೂ ಸ್ವರ್ಣಹಾರ ಸಮರ್ಪಣಾ ಕಾರ್ಯಕ್ರಮ ಯಶಸ್ವಿಯಾಗಿ ಸಂಪನ್ನಗೊಂಡಿತು. ಈ ವೇಳೆ ಶ್ರೀ ಶಾಂತಿಕಾ ಪರಮೇಶ್ವರಿ ದೇವಾಲಯದ ಆಡಳಿತ ಮಂಡಳಿಯ ಮೊಕ್ತೇಸರರಾದ ಕೃಷ್ಣ ಬಾಬಾ ಪೈ ಸೇರಿದಂತೆ ಚಂದಾವರ ಹನುಮಂತ ದೇವರ ಆಡಳಿತ ಮಂಡಳಿಯ ಪದಾಧಿಕಾರಿಗಳು, ಹೆಚ್ಚಿನ ಸಂಖ್ಯೆಯ ಭಕ್ತರು ಹಾಜರಿದ್ದರು. Vismaya news, Yogesh Madiwal, Kumta.